ಎಲ್ಲರಿಗೂ ನಮಸ್ಕಾರಗಳು. ಹೆಂಗದರಿ ಎಲ್ಲರೂ? ಆರಾಮದಿರಿ? ನಾನು ಆರಾಮದೀನಿ, ಎಲ್ಲರೂ ಆರಾಮದಾರ ತಿಳ್ಕೊಂಡು ನಾನು. ಇನ್ನೊಂದು ಏನಪ್ಪ ಅಂತಂದ್ರೆ, ನವೋದಯ ಕ್ಲಾಸಸ್ಗಳು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಸ್ಟಾರ್ಟ್ ಆಗ್ತಾವೆ. ಆದಷ್ಟು ಬೇಗ ಎಲ್ಲರೂ ಏನು ಮಾಡ್ರಪ್ಪ ಅಂತಂದ್ರೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೂ ಹೇಳ್ರಿ. ಆಮೇಲೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಒಳ್ಳೆ ಒಳ್ಳೆ ಕಮೆಂಟ್ಸ್ಗಳನ್ನ ಹಾಕ್ರಿ, ಆಮೇಲೆ ಶೇರ್ ಮಾಡಿರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ಗೂ ಏನು ಮಾಡಪ್ಪ ಅಂದ್ರೆ ಹೇಳ್ರಿ. ಹಿಂಗೆ ನವೋದಯ ಕ್ಲಾಸಸ್ ಸ್ಟಾರ್ಟ್ ಆಗ್ತಾವೆ ಬೇಸಿಗೆ ಒಳಗೆ. ಅಂದ್ರೆ ನಮ್ಮ ಮಕ್ಕಳಿಗೆ ನಾವು ನವೋದಯದ ಬಗ್ಗೆ ಸ್ವಲ್ಪ ನಾಲೆಜನ್ನು ಕೊಟ್ಟಿವಿ ಅಂದ್ರೆ, ನಾವು ನವೋದಯ ಕ್ಲಾಸಿಗೆ ಹಾಕಿದ ಮೇಲೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಗಾಬರಿ ಇರೋಂಗಿಲ್ಲ. ಹೆಂಗಿರ್ತೈತಿ ಏನೋ ನವೋದಯ ಅಂಥೇಳಿ ಅವ್ರಿಗೇನಪ್ಪ ಅಂತಂದ್ರೆ ಸ್ವಲ್ಪ ಏನಪ್ಪ ಅಂದ್ರೆ ಅಂಜಿಕೆ ಅನ್ನೋದು ಹೋಗ್ತೈತಿ ಅಂತ ಹೇಳಿ ಹೇಳ್ಬೋದು ಇಲ್ಲಿ. ಹೌದಾ? ಈಗೇನಪ್ಪ ಅಂತಂದ್ರೆ ನಾವು ಕ್ಲಾಸಸನ್ನು ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಏನಪ್ಪ ಅಂತಂದ್ರೆ ನವೋದಯ. ನಾ ಹೇಳಿದ್ದೆ ನಿನ್ನೆ ನವೋದಯದ ಬಗ್ಗೆ ಎಲ್ಲ ಸ್ವಲ್ಪ ಹೇಳಿದ್ನಿ. ನವೋದಯ ಕ್ಲಾಸ್, ನವೋದಯ ಒಳಗೆ ಏನಪ್ಪ ಅಂತಂದ್ರೆ ಫಸ್ಟ್ ಈ ನವೋದಯ ಒಳಗೆ ಇದನ್ನು ಮೂರು ಭಾಗಗಳಾಗಿ ಏನು ಮಾಡ್ತಾರಪ್ಪ ಅಂತಂದ್ರೆ ವಿಂಗಡಣೆಯನ್ನು ಮಾಡ್ತಾರೆ. ಹೌದಾ? ಫಸ್ಟ್ ಆಫ್ ಆಲ್ ಯಾವುದಪ್ಪ ಅಂತಂದ್ರೆ ಚಿತ್ರಗಣಿತ ಅಂತ ಹೇಳಿ ಇನ್ನೇನು ಮಾಡ್ತಾರೆ, ಹೊಡಿತಾರೆ. ಫಸ್ಟು ಚಿತ್ರಗಣಿತ, ಆಮೇಲೆ ಇನ್ನೊಂದು ಗದ್ಯ ಭಾಗ, ಆಮೇಲೆ ಏನಪ್ಪ ಅಂತಂದ್ರೆ ಇನ್ನೊಂದು ಲಾಸ್ಟ ಗಣಿತ ಅಂತ ಹೇಳಿ ಗಣಿತೊಳಗೇನ ಲೆಕ್ಕಗಳೆಲ್ಲ ಇರ್ತಾವೆ. ಹೌದಾ? ಈಗ ಇನ್ನೊಂದು ಹ್ಯಾಂಡ್ ರೈಟಿಂಗ್ ಅಷ್ಟೊಂದು ನೀಟಾಗಿ ಆಗಂಗಿಲ್ಲ, ಯಾರೇನಿದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಓಕೆ, ಗಣಿತ, ಚಿತ್ರಗಣಿತ. ಈ ಚಿತ್ರಗಣಿತ ಒಳಗೆ ಏನಿರ್ತಾವಪ್ಪ ಅಂತಂದ್ರೆ ಇದು 50 ಮಾರ್ಕ್ಸಿಂದ ಇರ್ತೈತಿ ಚಿತ್ರಗಣಿತ. ಹೌದಾ? ನಿಮ್ಮ ಮಗು ಹೆಚ್ಚಾಗಿ ಏನಪ್ಪ ಅಂತಂದ್ರೆ ಸ್ಕೋರ್ ಮಾಡೋದು ಇಲ್ಲೇ. ಹೌದಾ? 50ಕ್ಕೆ 50 ಇಲ್ಲಿ ಮಾರ್ಕ್ಸ್ ತೊಗೊಂಡಂದ್ರೆ ಇದ್ರೊಳಗೆ ಅಂದ್ರೆ ಇದನ್ನು ಏನು ಮಾಡಿದಾರಪ್ಪ ಅಂದರೆ ಈಗ ಟೋಟಲಾಗಿ 80 ಮಾರ್ಕ್ಸಿಂದ ಮಾಡ್ಯಾರ. ಹೌದಾ? ಫಸ್ಟ್ ಏನಿತ್ತು, ಇದು 50, ಇದು 25, ಇದು 25 ಇತ್ತು. ಆಮೇಲೆ ಈಗೇನು ಮಾಡ್ರಪ್ಪ ಅಂತಂದ್ರೆ ಇದನ್ನು ಸ್ವಲ್ಪ ಚೇಂಜಸ್ ಮಾಡ್ಯಾರ. ಇದು 20 ಮಾರ್ಕ್ಸಿಂದು, ಆಮೇಲೆ ಇದು 20 ಮಾರ್ಕ್ಸಿಂದ ಅಂತ ಹೇಳಿ ಮಾಡ್ಯಾರ. ಹೌದಾ? ಆದರೆ ಇನ್ನು ಮುಂದೆ ಹೆಂಗೆ ಚೇಂಜಸ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಅದಕ್ಕೆ ನಾವು ಮಾಡಬೇಕು, ಇದ್ರ ಬಗ್ಗೆ ಎಲ್ಲ ಪಾಠ ಬಗ್ಗೆ ನಾವು ಹೆಚ್ಚು ಫೋಕಸ್ ಕೊಡಬೇಕು. ಆದರೆ ಇದ್ರ ಬಗ್ಗೆಯೂ ಸ್ವಲ್ಪ ನಾವು ಹೆಚ್ಚಾಗಿ ಫೋಕಸನ್ನು ಕೊಡ್ಬೇಕು ಆಗ್ತೈತಿ. ಈ ಚಿತ್ರಗಣಿತ ಒಳಗೆ ಏನಪ್ಪ ಅಂತಂದ್ರೆ ಮಕ್ಕಳಿಗೆ ಈ ಚಿತ್ರಗಣಿತ ಒಳಗೂ ಮತ್ತೇನು ಮಾಡಿದ್ರಪ್ಪ ಅಂತಂದ್ರೆ ಮತ್ತೆ ಭಾಗಗಳಾಗಿ ವಿಂಗಡಣೆಯನ್ನು ಮಾಡ್ತಾರೆ. ಫಸ್ಟ್ ಆಫ್ ಆಲ್ ಚಿತ್ರಗಣಿತ.
ಚಿತ್ರಗಣಿತ, ಹೌದಾ? ಈ ಚಿತ್ರಗಣಿತದೊಳಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ, ಹೌದಾ? ಏನಪ್ಪ ಅಂತಂದ್ರೆ ಇದ್ರೊಳಗೆ ಕೆಲವೊಂದು ಸರಿ 4ರಿಂದ 5 ಭಾಗಗಳಾಗಿ ವಿಂಗಡಣೆಯನ್ನು ಮಾಡ್ತಾರೆ. ಒಂದನೇದ ಅಂದ್ರೆ ಇದು ಫಸ್ಟ್ ಆಫ್ ಆಲ್ ಏನಪ್ಪ ಅಂತಂದ್ರೆ ಚಿತ್ರಗಣಿತ. ಇದು 50 ಮಾರ್ಕ್ಸ್, ಗದ್ಯ ಭಾಗ 20 ಮಾರ್ಕ್ಸ್, ಗಣಿತ 20 ಮಾರ್ಕ್ಸಿಂದ. ಈಗ ಇಷ್ಟನ್ನು ಮಾತ್ರ ಅರ್ಥ ಮಾಡ್ಕೊಡ್ರಿ. ಇದ್ರೊಳಗೆ ಏನಪ್ಪ ಅಂತಂದ್ರೆ ಮಕ್ಕಳಿಗೆ ಚಿತ್ರಗಳನ್ನ ಕೊಟ್ಟಿರ್ತಾರೆ, ಹೌದಾ? ಚಿತ್ರಗಳನ್ನ ಕೊಟ್ಟಿರ್ತಾರೆ. ಅವರಿಗೆ ಮ್ಯಾಲೆ ಏನಪ್ಪ ಅಂತಂದ್ರೆ ಕೆಲವೊಂದು ಇದನ್ನ ವಿಷಯನ ಕೊಟ್ಟಿರ್ತಾರೆ. ಅದ್ರ ತಕ್ಕಂಗೆ ಏನು ಮಾಡಿರ್ತಾರಪ್ಪ ಅಂತಂದ್ರೆ ಅಲ್ಲಿ ಮೇಲ್ಗಡೆ ಹೆಡ್ಡಿಂಗ್ ಅಂದ್ರೆ ಬೇರೆ ಅಂದ್ರೆ ಆಯ್ಕೆ ಅಂದರೆ ಒಂದು 4 ಚಿತ್ರವನ್ನು ಕೊಟ್ಟಿರ್ತಾರೆ. ಆ ಚಿತ್ರದೊಳಗೆ ಏನಪ್ಪ ಅಂತಂದ್ರೆ ಈ ಚಿತ್ರದಲ್ಲಿ ಯಾವ ಚಿತ್ರ ಇದಕ್ಕೆ ಸಂಬಂಧ ಆಗಂಗಿಲ್ಲ, ಹೌದಾ? ನಾನು ನಿಮ್ಗೆ ಹೇಳ್ತೀನಿ ಮುಂದೆಲ್ಲ ಏನಪ್ಪ ಅಂತಂದ್ರೆ ಡಯಾಗ್ರಾಮ್ ಎಲ್ಲ ತೆಗೆದು ಆಮೇಲೆಲ್ಲ ಮಾಡಿ ಹೇಳ್ತೀನಿ. ಕೆಲವೊಂದು ಬುಕ್ಸ್ ಅದಾವ, ಆ ಬುಕ್ಸ್ ರೆಫರ್ ಮಾಡಿನೂ ಹೇಳ್ತೀನಿ ನಿಮಗೆ, ಓಕೆನಾ? ಆಮೇಲೆ ಗದ್ಯ ಭಾಗ. ಗದ್ಯ ಭಾಗ ಅಂದರೆ ಏನಪ್ಪ ಅಂದ್ರೆ ನಿಮಗೆಲ್ಲ ಗೊತ್ತಿರ್ತೈತಿ, ಪ್ರೈಮರಿ ಒಳಗೆ ನಮಗೆಲ್ಲ ಕೊಟ್ಟಿರ್ತಿದ್ರು. ಗದ್ಯ ಭಾಗ ಏನಪ್ಪ ಅಂತಂದ್ರೆ ಒಂದು ಪ್ಯಾಸೇಜ್ ಅಂದ್ರೆ ಒಂದು ಪ್ಯಾರ ಕೊಟ್ಟಿರ್ತಾರೆ. ಅದನ್ನೇನು ಮಾಡ್ಬೇಕಪ್ಪ ಅಂದ್ರೆ ಅದರ ಒಂದು ಕತ್ತೀರಿ ಕೊಟ್ಟಿರ್ತಾರೆ, ಅಥವಾ ಈಗ ಪ್ರಚಲಿತ ನಡೆದಂತಹ ಘಟನೆಗಳ ಬಗ್ಗೆ ಕೊಟ್ಟಿರ್ತಾರೆ, ಒಂದು ರಾಜನ ಕತ್ತೀರಿ ಕೊಟ್ಟಿರ್ತಾರೆ, ಏನೋ ಒಂದು ಉಪ್ಪು ಅಂದ್ರೆ ಉಪ್ಪಿನಿಂದ ಆಗುವಂಥ ಉಪಯೋಗಗಳೇನಂತೆ ಕೊಟ್ಟಿರ್ತಾರೆ, ಅದನ್ನ ಹೆಚ್ಚಾಗಿ ಸೇವಿಸೋದ್ರಿಂದ ಏನು ಆಗ್ತೈತಿ ಅನ್ನೋದು ಕೊಟ್ಟಿರ್ತಾರೆ. ಆಮೇಲೆ ಕೆಲವೊಂದು ಮಹಾನ್ ವ್ಯಕ್ತಿಗಳ ಏನಪ್ಪ ಅಂತಂದ್ರೆ ಅವ್ರ ಚರಿತ್ರೆನ ಕೊಟ್ಟಿರ್ತಾರೆ. ಕೆಲವೊಬ್ಬರ ವಿಜ್ಞಾನಿಗಳ ಏನಪ್ಪ ಅಂತಂದ್ರೆ ಅವ್ರ ಚರಿತ್ರೆನ ಕೊಟ್ಟಿರ್ತಾರೆ. ಹಿಂಗೆ ಏನಪ್ಪ ಅಂತಂದ್ರೆ ಕೆಲವೊಂದು ಗದ್ಯ ಭಾಗಗಳನ್ನ ಕೊಟ್ಟಿರ್ತಾರೆ. ಆ ಗದ್ಯ ಭಾಗಗಳನ್ನ ಏನಪ್ಪ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ 5 ಕ್ವಶನ್ಗಳನ್ನು ಕೊಟ್ಟಿರ್ತಾರೆ ಇದಕ್ಕೆ, ಹೌದಾ? ಗದ್ಯ ಭಾಗವನ್ನು ಅಲ್ಲಿ ಮೇಲ್ಗಡೆ ಓದ್ಕೋದು, ನಾವು ಹೆಂಗೆ ಚಿಕ್ಕವರಿದ್ದಾಗ ಒಂದು ಮೇಲ್ಗಡೆ ಓದ್ಕೊಂಡು ಕೆಳಗಡೆ ಕ್ವಶನ್ ಆನ್ಸರ್ ಕೊಟ್ಟು ಅದಕ್ಕೆ ಮೇಲ್ಗಡೆ ಏನಪ್ಪ ಅಂತಂದ್ರೆ ಕ್ವಶನ್ ಕೊಟ್ಟು ಆನ್ಸರ್ ಬರೀರಿ, ಅದ್ರಾಗ ಹುಡುಕ್ಯಾಡಿ ಅಂತ ಹೇಳ್ತಿದ್ರೆ, ಅದೇ ರೀತಿ ಏನಪ್ಪ ಅಂತಂದ್ರೆ ಇಲ್ಲೂ ಏನು ಮಾಡ್ತಾರಪ್ಪ ಅಂತಂದ್ರೆ ಗದ್ಯ ಭಾಗ ಈ ಮೇಲ್ಗಡೆ ಒಂದು ಗದ್ಯವನ್ನು ಕೊಟ್ಟಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ಕ್ವಶನ್ಸನ್ನು ಕೊಟ್ಟಿರ್ತಾರೆ. ಅದಕ್ಕೆ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಕ್ವಶನ್ಗಳಿಗೆ ಕರೆಕ್ಟಾಗಿ ಆನ್ಸರನ್ನು ಕೊಡ್ಬೇಕಾ ಆಗ್ತೈತಿ. ನೆಕ್ಸ್ಟ್ ಗಣಿತ. ಇದ್ರೊಳಗೆ ಏನಪ್ಪ ಅಂತಂದ್ರೆ ಗಣಿತದೊಳಗೆ ಲೆಕ್ಕಗಳು ಕೊಟ್ಟಿರ್ತಾರೆ. ಲೆಕ್ಕ ಕೊಟ್ಟಿರ್ತಾರೆ, ಆದ್ರೆ ಈ ರೀತಿ ಲೆಕ್ಕಗಳು ಇರೋಂಗಿಲ್ಲ, ಸ್ವಲ್ಪ ಡಿಫ್ರೆಂಟ್ ಇರ್ತಾವೆ ಲೆಕ್ಕಗಳು. ಆ ಲೆಕ್ಕಗಳನ್ನ ಕೊಟ್ಟಿರ್ತಾರೆ. ಅವನೇನು ಮಾಡಬೇಕಪ್ಪ ಅಂತಂದ್ರೆ ನಾವು ಬಿಡಿಸ್ಬೇಕಾಕತಿ. ಅದನ್ನ ಫಾಸ್ಟಾಗಿ ಹೆಂಗೆ ಮಾಡಬೇಕು? ನಮ್ಮ ಕೆಲವೊಂದು ಸಾರಿ ಏನಪ್ಪ ಅಂತಂದ್ರೆ ದೊಡ್ಡವ್ರಿಗೆ ಗೊತ್ತಾಗಂಗಿಲ್ಲ ಇನ್ನು ಹೆಂಗೆ ಹೆಂಗೆ ಬಿಡಿಸೋದು ಅಂಥೇಳಿ. ಆದ್ರೆ ಇಲ್ಲಿ ಏನಪ್ಪ ಅಂತಂದ್ರೆ ನಾವು ಈಸಿಯಾಗಿ ಹೆಂಗೆ ಬಿಡಿಸ್ಬೇಕು ಅನ್ನೋದು ಹೇಳ್ತೀವಿ ನಾವು ಇಲ್ಲೆಲ್ಲ, ಓಕೆನಾ? ಇಷ್ಟೇನಪ್ಪ ಅಂತಂದ್ರೆ ಇವತ್ತು ಚಿತ್ರಗಣಿತ ಗದ್ಯ ಭಾಗ ಗಣಿತದ ಬಗ್ಗೆ ಏನಪ್ಪ ಅಂತಂದ್ರೆ ಮಾಹಿತಿಯನ್ನು ಕೊಟ್ಟೀನಿ. ಇನ್ನು ಮುಂದಿಂದ್ರೊಳಗೆ ಡಯಾಗ್ರಾಮ್ ಹೆಂಗೆ ಬರ್ತಾವೆ, ಏನು ಬರ್ತಾವೆ ಅಂಥೇಳಿ ಮುಂದಿನ ಭಾಗದೊಳಗೆ ನೋಡೋಣ. ಇಷ್ಟೇನಪ್ಪ ಅಂತಂದ್ರೆ ಇವತ್ತು ಇದ್ರ ಬಗ್ಗೆ ಪರಿಚಯ ಐತಿ. ಏನು ಮಾಡಿರಿ, ಎಲ್ಲರೂ ಆದಷ್ಟು ಬೇಗ ಕ್ಲಾಸಿಗೆ ಜಾಯ್ನ್ ಆಗಕ್ಕೆ ನಿಮ್ಮ ಫ್ರೆಂಡ್ ಸರ್ಕಲಿಗೆ ಹೇಳ್ರಿ, ಎಲ್ಲರಿಗೂ ಹೇಳ್ರಿ. ಅವ್ರು ಏನು ಮಾಡ್ರಪ್ಪ ಅಂತಂದ್ರೆ ಈ ರೀತಿ ಕ್ಲಾಸಸ್ ಚಾಲು ಆಗತ್ತವ. ಕೇವಲ 5ರಿಂದ 10 ನಿಮಿಷ ಮಾತ್ರ, ಭಾಳ ಇಲ್ಲ. ಯಾಕಂತಂದ್ರೆ ನಾವು ಮಕ್ಳ ಕೈಯಾಗ ಮೊಬೈಲ್ನ ಕೊಡಬೇಡ ಅಂತ ಹೇಳ್ತೀವಿ. ಟೀಚರಾಗಿ ನಾವೇನು ಮಾಡ್ತೀವಪ್ಪ ಅಂದ್ರೆ ಮಕ್ಳಿಗೆ ಹೇಳ್ತೀವಿ, ಮೊಬೈಲ್ನ ಭಾಳ ನೋಡೋಕೆ ಹೋಗಬೇಡ್ರಿ, ಅದು ಮಾಡೋಕೆ ಹೋಗಬೇಡ್ರಿ, ಇದು ಮಾಡೋಕೆ ಹೋಗಬೇಡ್ರಿ ಅಂತ ಹೇಳ್ತೀವಿ ಸೂಟ್ಯಾಗ. ಅದಕ್ಕೆ ಮೊಬೈಲ್ ನನ್ಗೆ ಏನಪ್ಪ ಅಂತಂದ್ರೆ ಇಲ್ಲಿ ಇದು ಆನ್ಲೈನ್ ಅಲ್ಲ, ಇದು ಆಫ್ಲೈನ್ ಐತಿ ಕ್ಲಾಸಸ್. ನೀವು ಯಾವಾಗ ಬೇಕಾದಾಗ ಮೊಬೈಲ್ನಾಗ ಏನಪ್ಪ ಅಂತಂದ್ರೆ ನನ್ನ ಕ್ಲಾಸಸನ್ನು ಯೂಟ್ಯೂಬ್ ಒಳಗೆ ಓಪನ್ ಮಾಡಿ ನೀವು ಟಿವಿಗೆ ಕನೆಕ್ಟ್ ಕೊಟ್ಟ ಕೇವಲ 5ರಿಂದ 10 ನಿಮಿಷದ ಮಾತ್ರ ಅಷ್ಟೇ. ಏನಪ್ಪ ಅಂತಂದ್ರೆ ನೀವು ಕುತ್ಕೊಂಡು ನೋಡಿರಿ ತಂದೆ ತಾಯಿಗಳು, ಯಾಕಂದ್ರೆ ನಿಮಗೂ ಉಪಯೋಗ ಆಗ್ತೈತಿ. ನಾಳೆ ನಿಮ್ಮ ಮಗುವಿಗೆ ನವೋದಯ ಕ್ಲಾಸಿಗೆ ಹಾಕಿದ ಮೇಲೆ ಇದು ನಂಗೆ ತಿಳಿವಾತು ಅಂತ ಕೇಳಿದ್ರೆ ಅಂದ್ರೆ ಅವಾಗ ಏನು ಮಾಡ್ತೀರಿ ನೀವು? ನನಗೆ ಗೊತ್ತಿಲ್ಲ ಅಂತ ಹೇಳ್ತೀರಿ. ಅದಕ್ಕೆ ಹಾಗೆಲ್ಲ ಮಾಡೋಕೆ ಹೋಗ್ಬೇಡ್ರಿ. ನೀವು ಸ್ವಲ್ಪ ತಿಳ್ಕೊರಿ, ಯಾರಿಗೇನ ಗೊತ್ತಿಲ್ಲ ಅಂತ ಏನಿರಂಗಿಲ್ಲ. ಇದು ಈಸಿ ಐತಿ. ಈಸಿ ಮೆಥಡ್ಲೆಲ್ಲ ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ ಇಲ್ಲಿ ಚಿತ್ರಗಣಿತ ಗದ್ಯ ಭಾಗ ಗಣಿತವನ್ನು ಹೇಳ್ತೀನಿ. ಎಲ್ಲರಿಗೂ ಅರ್ಥ ಆಗ್ತೈತಿ ಅಂತ ಹೇಳಿ ನಾನು ತಿಳ್ಕೊಂಡೀನಿ, ಓಕೆನಾ? ಎಲ್ಲರೂ ಏನು ಮಾಡ್ರಪ್ಪ ಅಂದ್ರೆ ಆದಷ್ಟು ಬೇಗ ಕ್ಲಾಸ್ಗಳನ್ನ ನೋಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿರಿ. ಆಮೇಲೆ ಏನೇ ಪ್ರಶ್ನೆಗಳಿದ್ರು ನಾನು ಕಮೆಂಟ್ಸ್ ಒಳಗೆ ಹಾಕ್ತೀನಿ, ನಿಮಗೆಲ್ಲರಿಗೂ ಉತ್ತರವನ್ನು ಕೊಡ್ತೀನಿ, ಓಕೆನಾ? ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀರಾಮ್.